ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಹನುಮಾನ್ಜಿ ಜನ್ಮದಿನದ ಹಿನ್ನೆಲೆ ಹನುಮಾನ್ ಜನ್ಮೋತ್ಸವವನ್ನು ಆಚರಿಸಲಾಗುತ್ತದೆ. ಚೈತ್ರ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುವ ಈ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಆದರೆ ನಿಜವಾಗಿ ವರ್ಷಕ್ಕೆ ಎರಡು ಬಾರಿ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಈ ವರ್ಷ ಹನುಮ ಜಯಂತಿ ಏಪ್ರಿಲ್ ಹನ್ನೆರಡರಂದು ಬಂದಿದೆ. ಭಾರತೀಯ ಪುರಾಣಗಳಲ್ಲಿ ಹನುಮಂತನನ್ನ ನಂಬಿಕೆ ಮತ್ತು ಭಕ್ತಿಯ ಉದಾಹರಣೆ ಎಂದು ಪರಿಗಣಿಸಲಾಗಿದೆ. ಅವನನ್ನು ಆಂಜನೇಯ, ಹನುಮಾನ್ ಮತ್ತು ಮಾರುತಿ ಮುಂತಾದ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಶೈವ ಸಂಪ್ರದಾಯದಲ್ಲಿ ವಾಯುವಿನ ಮಗನಾದ ಹನುಮಂತನನ್ನ ಶಿವನಿಗೆ ಸಮಾನ ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ಹನುಮ ಜಯಂತಿಯಂದೇ ಹುಣ್ಣಿಮೆ ಬರುವಂದಿರುವುದರಿಂದ ಆ ದಿನ ಬೆಳಿಗ್ಗೆ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಭಾನುವಾರ ಬೆಳಿಗ್ಗೆ ಐದು ಐವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನದಂದು ನಾವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳಿ. ಈ ದಿನ ಹನುಮಂತನ ಸಂಕೇತವೆಂದು ಪರಿಗಣಿಸಲಾದ ಮಂಗಗಳಿಗೆ ಈ ಒಂದು ವಸ್ತುವನ್ನು ತಿನ್ನಿಸಿ ಸಕಲ ದಾರಿದ್ರ್ಯ ನಿವಾರಣೆಯಾಗುತ್ತದೆ, ಜೊತೆಗೆ ಅದೃಷ್ಟ ಕೂಡಿ ಬರುತ್ತದೆ. ಇಂತಹ ಪವಿತ್ರವಾದ ದಿನ ವೀಳ್ಯದೆಲೆಯಿಂದ ಈ ಚಿಕ್ಕ ಪರಿಹಾರ ಮಾಡಿ ಸಾಕು. ಹಣ ವೃದ್ಧಿಯಾಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ, ಮನೆಗೆ ಬಂದಿರುವಂತಹ ಕೆಟ್ಟ ದೃಷ್ಟಿದೋಷಗಳು, ಮಾಟ ಮಂತ್ರಗಳು ನಿವಾರಣೆಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಒಟ್ಟಾರೆಯಾಗಿ ವೀಳ್ಯದೆಲೆಯಿಂದ ಈ ಒಂದು ಪರಿಹಾರವನ್ನು ನೀವು ಈ ದಿನ ಮಾಡಿದರೆ ಖಂಡಿತ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಭಗವಾನ್ ಹನುಮಂತನನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜ್ಯ ದೇವತೆಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಹನುಮಂತ ಅಂದರೆ ಚಿರಂಜೀವಿ. ಅದು ಅವನನ್ನ ಅಮರನನ್ನಾಗಿ ಮಾಡುತ್ತದೆ ಮತ್ತು ಭೂಮಿಯ ಮೇಲೆ ನಮ್ಮ ನಡುವೆ ಹನುಮಂತ ಈಗಲೂ ಸಹ ವಾಸಿಸುತ್ತಿದ್ದಾನೆ ಎಂದು ನಂಬಲಾಗಿದೆ. ಇನ್ನು ಹನುಮ ಜಯಂತಿಯನ್ನ ವರ್ಷಕ್ಕೆ ಎರಡು ಬಾರಿ ಆಚರಿಸಲಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಇದಕ್ಕೆ ಕಾರಣ ಭಗವಾನ್ ಹನುಮಂತನು ಭಗವಾನ್ ರಾಮನ ಪರಮ ಭಕ್ತನಾಗಿದ್ದಾನೆ ಮತ್ತು ಅವನ ಆರಾಧನೆಯು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಆಂಜನೇಯ ಜನರನ್ನ ಅವರ ದುಃಖ ಮತ್ತು ಸಂಕಟದಿಂದ ಮುಕ್ತಗೊಳಿಸಬಲ್ಲನು. ಅದಕ್ಕಾಗಿಯೇ ಅವನನ್ನ ಸಂಕಟ್ ಮೋಚನೆಂದು ಕರೆಯುತ್ತಾರೆ. ಹಾಗೆ ಹನುಮಾನ್ ಜಯಂತಿ ಅದು ಅವರ ಜನ್ಮವನ್ನು ಸೂಚಿಸುತ್ತದೆ. ಇದು ಹಿಂದೂಗಳಿಗೆ ಪ್ರಮುಖ ಹಬ್ಬವಾಗಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಚೈತ್ರ ಮಾಸದ ಹುಣ್ಣಿಮೆಯಂದು ಅಂದರೆ ಏಪ್ರಿಲ್ ಹನ್ನೆರಡರಂದು ಹಾಗೂ ಡಿಸೆಂಬರ್ ಇಪ್ಪತ್ತೈದರಲ್ಲಿ ಹನುಮಂತನ ಜನ್ಮದಿನವನ್ನು ಆಚರಿಸಲಾಗುತ್ತೆ. ಅಲ್ಲದೆ ಈಗ ಅಂದರೆ ಚೈತ್ರ ಮಾಸದಲ್ಲಿ ಸಹ ಇನ್ನೊಂದು ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ ಮತ್ತು ಇದು ಒಂದು ಆಕರ್ಷಕ ಪೌರಾಣಿಕ ಕಥೆಯೊಂದಿಗೆ ಸಂಬಂಧವನ್ನು ಹೊಂದಿದೆ.
ಈ ದಂತಕಥೆಯ ಪ್ರಕಾರ ಭಗವಾನ್ ಹನುಮಂತನು ಹುಟ್ಟಿನಿಂದಲೇ ಅಸಾಧಾರಣ ಶಕ್ತಿಯನ್ನ ಹೊಂದಿದ್ದನು. ಬಾಲ್ಯದಲ್ಲಿ ಅವರು ಹಸಿವಿನಿಂದ ಬಳಲುತ್ತಿದ್ದಾಗ ಅವರು ಸೂರ್ಯನನ್ನ ಹಣ್ಣು ಎಂದು ತಪ್ಪಾಗಿ ಭಾವಿಸಿ ಅದನ್ನ ತಿನ್ನಲು ಪ್ರಯತ್ನಿಸಿದರು ಎಂದು ತಿಳಿದು ಬಂದಿದೆ. ಹೌದು, ಹನುಮಂತ ಸೂರ್ಯನನ್ನ ಸಮೀಪಿಸುತ್ತಿದ್ದಂತೆ ಅದನ್ನ ನುಂಗಲು ಪ್ರಯತ್ನಿಸಿದ್ದನು. ಆ ಸಮಯದಲ್ಲಿ ಇಡೀ ಭೂಮಿಯನ್ನ ಕತ್ತಲೆ ಆವರಿಸುವಂತೆ ಮಾಡಿತು. ಇದನ್ನ ತಿಳಿದ ಇಂದ್ರನು ಸೂರ್ಯನನ್ನು ನುಂಗದಂತೆ ಹನುಮಂತನನ್ನ ತನ್ನ ವಜ್ರದಿಂದ ಹೊಡೆದನು. ಬಳಿಕ ಇದರಿಂದ ಹನುಮಂತನಿಗೆ ಪ್ರಜ್ಞೆ ತಪ್ಪಿತು. ಇದನ್ನ ಕಂಡುಕೊಂಡ ಹನುಮಂತನ ತಂದೆ ಪವನದೇವ ಕೋಪಗೊಂಡರು ಮತ್ತು ಬ್ರಹ್ಮಾಂಡದಾದ್ಯಂತ ಗಾಳಿಯ ಹರಿವನ್ನ ನಿಲ್ಲಿಸಿದರು. ಇದು ಭೂಮಿಯ ಮೇಲೆ ಅವ್ಯವಸ್ಥೆಯನ್ನ ಉಂಟು ಮಾಡಿತು. ಏಕೆಂದರೆ ಗಾಳಿ ಇದ್ದಕ್ಕಿದ್ದಂತೆ ಎಲ್ಲೆಡೆ ಸಂಕಟಕ್ಕೆ ಕಾರಣವಾಯಿತು. ನಂತರ ಪವನದೇವನನ್ನ ಸಮಾಧಾನಪಡಿಸಲು ಬ್ರಹ್ಮದೇವರು ಮಧ್ಯಪ್ರವೇಶಿಸಿ ಹನುಮಂತನಿಗೆ ಮತ್ತೆ ಪ್ರಜ್ಞೆ ಬರುವಂತೆ ಮಾಡಿದರು. ಚೈತ್ರ ಮಾಸದ ಹುಣ್ಣಿಮೆಯಂದು ಭಗವಾನ್ ಹನುಮಂತನಿಗೆ ಈ ರೀತಿ ಪುನರುಜ್ಜೀವನಗೊಳಿಸಲಾಗಿದ್ದು, ಆಂಜನೇಯನಿಗೆ ಹೊಸ ಜೀವನವನ್ನು ನೀಡಲಾಯಿತು ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಪ್ರತಿ ವರ್ಷವೂ ಈ ದಿನದಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಹನುಮ ಜಯಂತಿಯಂದು ಏನು ಮಾಡಬೇಕು? ಹನುಮನ ಸಂಕೇತವೆಂದು ಪರಿಗಣಿಸಲಾದ ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸುವುದು ಹನುಮಾನ್ ಜಯಂತಿಯ ದಿನದಂದು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಅದೇ ರೀತಿ ನೀವು ಹಣ್ಣು ಅಥವಾ ಯಾವುದೇ ಆಹಾರವನ್ನು ನೀಡಬಹುದು. ಈ ದಿನದಂದು ಹಣ, ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಮತ್ತು ಶಾಂತಿಯುತ ಜೀವನಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಹನುಮ ಜಯಂತಿಯಂದು ಉಪವಾಸ ಮಾಡುವವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕೆಂದು ಹೇಳಲಾಗುತ್ತೆ. ಅಲ್ಲದೆ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಹನುಮಂತನನ್ನು ಪೂಜಿಸುವಾಗ ಕೆಂಪು ಹೂಗಳು, ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸಿ. ಸ್ನೇಹಿತರೆ, ವೀಳ್ಯದೆಲೆ ಹಣವನ್ನು ಆಕರ್ಷಿಸುತ್ತದೆ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ವೀಳ್ಯದೆಲೆ ಕೂಡ ಒಂದು. ಹಾಗಾಗಿ ಈ ಹುಣ್ಣಿಮೆಯ ದಿನ ಕೆಲವು ವೀಳ್ಯದೆಲೆಗಳನ್ನು ತಂದು ನಿಮ್ಮ ಮನೆ ಬಾಗಿಲಿಗೆ ತೋರಣದಂತೆ ಕಟ್ಟಿ. ಮನೆ ಬಾಗಿಲಿಗೆ ವೀಳ್ಯದೆಲೆ ತೋರಣ ಕಟ್ಟಿದ್ರೆ ನಿಮ್ಮ ಮನೆಯ ಸಂಪತ್ತು ದುಪ್ಪಟ್ಟು ಬೆಳೆಯುತ್ತದೆ. ಹಣದ ಸಮಸ್ಯೆ ಎಲ್ಲ ಹೊರಟು ಹೋಗುತ್ತದೆ. ಯಾರು ಕಡು ಬಡತನದಲ್ಲಿ ನರಳುತ್ತಿದ್ದಾರೋ ಅಂತವರು ಈ ಹುಣ್ಣಿಮೆ ದಿನ ಲಕ್ಷ್ಮೀದೇವಿ ಫೋಟೋವನ್ನು ತಂದು ನಿಮ್ಮ ದೇವರ ಮನೆಯಲ್ಲಿಟ್ಟುಕೊಳ್ಳಬೇಕು. ಯಾರು ಲಕ್ಷ್ಮೀದೇವಿ ಫೋಟೋ ಮನೆಗೆ ತರುತ್ತಾರೋ ಅಂಥವರ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಹೆಜ್ಜೆ ಇಟ್ಟಂತೆ ಲೆಕ್ಕ. ಮನೆಯಲ್ಲಿರುವ ಬಡತನ ಪೂರ್ತಿಯಾಗಿ ನಿವಾರಣೆಗೊಂಡು ಆಕಸ್ಮಿಕ ಧನಲಾಭ ಉಂಟಾಗುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಮನೆಯೆಲ್ಲ ಹಣದಿಂದ ತುಂಬಿ ಹೋಗುತ್ತದೆ. ಈ ಹುಣ್ಣಿಮೆ ದಿನ ನಿಮ್ಮ ಮನೆ ಬಾಗಿಲು ಹಚ್ಚ ಹಸಿರಾಗಿರುವಂತೆ ನೋಡಿಕೊಳ್ಳಿ. ಹೊಸಲಿಗೆ ಪ್ರತಿದಿನ ಅರಿಶಿನ ಕುಂಕುಮ ಹಚ್ಚುವುದು ಮರೆಯಬೇಡಿ. ಹಾಗೆ ರಂಗೋಲಿ ಕೂಡ ಮರೆಯಬೇಡಿ. ಯಾವ ಮನೆ ಬಾಗಿಲು ಹಚ್ಚ ಹಸಿರಾಗಿರುತ್ತದೋ ಅಂಥ ಮನೆಯಲ್ಲಿ ಮಾತ್ರವೇ ದೇವತೆಗಳು ಹೆಜ್ಜೆ ಇಡುತ್ತಾರೆ. ಸ್ವಸ್ತಿಕ್ ಚಿಹ್ನೆಯಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರುತ್ತಾರೆ. ಹಾಗಾಗಿ ನಿಮ್ಮ ಮನೆ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಅರಿಶಿನದಲ್ಲಿ ಬಿಡಿಸಿ. ಮುಖದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆ ಬಿಡಿಸುವುದರಿಂದ ಮನೆಯೊಳಗೆ ದರಿದ್ರ ದೇವತೆ ಬರದೆ ನಿಮ್ಮ ಮನೆಯೊಳಗೆ ಮುಕ್ಕೋಟಿ ದೇವತೆಗಳು ಸಂಚರಿಸುತ್ತಾರೆ.
ಈ ಫಾಲ್ಗುಣ ಮಾಸದಲ್ಲಿ ಚಂದ್ರದೇವರು ಜನಿಸಿದ್ದಾರೆ. ಹಾಗಾಗಿ ಈ ಫಾಲ್ಗುಣ ಮಾಸದಲ್ಲಿ ಪ್ರತಿದಿನ ರಾತ್ರಿ ಚಂದ್ರನನ್ನು ನೋಡಿ ನಮಸ್ಕಾರ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕೋರಿಕೆಗಳು ಬೇಗನೆ ಈಡೇರುತ್ತವೆ. ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ದೇವಿಗೆ ನಿಂಬೆಹಣ್ಣು ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ಯಾವುದಾದರೂ ಮಂಗಳವಾರದಂದು ಒಂದು ನಿಂಬೆಹಣ್ಣು ತೆಗೆದುಕೊಂಡು ಶಿವ ಪಾರ್ವತಿ ಫೋಟೋ ಮುಂದೆ ಇಟ್ಟು ಪಾರ್ವತಿ ದೇವಿಯ ಅಷ್ಟೋತ್ತರ ಶತನಾಮಾವಳಿ ಓದುತ್ತಾ ಆ ನಿಂಬೆಹಣ್ಣಿನ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಅರ್ಚನೆ ಮಾಡುತ್ತೀರಿ. ಈ ರೀತಿ ಮಾಡಿದರೆ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಕೇವಲ ಒಂದೇ ಒಂದು ತಿಂಗಳಿನಲ್ಲಿ ಈಡೇರುತ್ತದೆ. ಹಾಗೆ ನಮ್ಮಲ್ಲಿ ತುಂಬ ಜನರಿಗೆ ಯಾವ ಕೆಲಸ ಮಾಡಿದರೂ ಅದು ಸಕ್ಸಸ್ ಆಗುವುದಿಲ್ಲ. ಮನೆಯಲ್ಲಿ ಹಣದ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಮನಸ್ತಾಪ, ಸಾಲಬಾಧೆ ಹೀಗೆ ಎಷ್ಟೋ ಸಮಸ್ಯೆಗಳು ಕಾಡುತ್ತಿರುತ್ತದೆ. ಈ ರೀತಿ ಸಮಸ್ಯೆಗಳಿರುವವರು ಒಂದು ಗಾಜಿನ ಬಟ್ಟಲಿನಲ್ಲಿ ಕಲ್ಲುಪ್ಪನ್ನು ತುಂಬಿ ನಿಮ್ಮ ಮನೆಯಲ್ಲಿ ಯಾರೂ ತುಳಿಯದೇ ಇರುವಂತಹ ಕಡೆ ಇಟ್ಟು ಬಿಡಿ. ಈ ರೀತಿ ಮಾಡಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ಕಷ್ಟಗಳು ಬರದೆ ಮನೆ ತುಂಬ ಐಶ್ವರ್ಯದಿಂದ ತುಂಬಿ ಹೋಗುತ್ತದೆ. ಮೂಕ ಪ್ರಾಣಿಗಳಿಗೆ ಯಾರು ಊಟ ಹಾಕ್ತಾರೋ ಅವರೆಂದರೆ ದೇವತೆಗಳಿಗೆ ತುಂಬ ಇಷ್ಟ. ಹಾಗಾಗಿ ಯಾವ ಸಮಯದಲ್ಲಾದರೂ ನಿಮ್ಮ ಕಣ್ಣಿಗೆ ಪ್ರಾಣಿ ಪಕ್ಷಿಗಳು ಕಾಣಿಸಿದರೆ ಅವುಗಳಿಗೆ ಊಟ ಹಾಕುವುದನ್ನು ಮರೆಯಬೇಡಿ. ಪಕ್ಷಿಗಳಿಗೆ ಧಾನ್ಯಗಳನ್ನು ಹಾಕುವುದರಿಂದ ಮನೆಯಲ್ಲಿ ಯಾವುದೇ ಕಷ್ಟ ಇಲ್ಲದೆ ಬದುಕುತ್ತೀರಿ. ಈ ತಿಂಗಳು ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಕಾಣಿಸಿದರೆ ತುಂಬ ಒಳ್ಳೆಯದು. ಅವುಗಳಿಗೆ ತಪ್ಪದೆ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ. ಈ ತಿಂಗಳಿನಲ್ಲಿ ಕಪ್ಪು ಇರುವೆ ಕಾಣಿಸಿದರೆ ಶೀಘ್ರದಲ್ಲಿ ನೀವು ಧನವಂತರಾಗುತ್ತೀರಿ ಎನ್ನುವುದಕ್ಕೆ ಸಂಕೇತ. ಮಾಂಸಾಹಾರದಿಂದ ದೂರ ಇದ್ದರೆ ಉತ್ತಮ. ಈ ತಿಂಗಳಿನಲ್ಲಿ ಮಾಂಸಾಹಾರ ತಿಂದರೆ ಒಂದು ವರ್ಷದ ಕಾಲ ಆರ್ಥಿಕ ಸಮಸ್ಯೆಗಳು ತಪ್ಪಿದ್ದಲ್ಲ. ಈ ತಿಂಗಳಿನಲ್ಲಿ ನೀವು ಮಾಡುವ ಪೂಜೆಗೆ ದುಪ್ಪಟ್ಟು ಫಲ ಇರುತ್ತದೆ. ಹಾಗಾಗಿ ತಪ್ಪದೆ ಒಂದು ಶ್ರೀಯಂತ್ರವನ್ನು ನಿಮ್ಮ ಮನೆಗೆ ತಂದುಕೊಳ್ಳಿ. ನಿಮ್ಮ ಮನೆಯಲ್ಲಿ ಈಗಾಗಲೇ ಶ್ರೀಯಂತ್ರ ಇದ್ದರೆ ಮತ್ತೆ ಕೊಂಡುಕೊಳ್ಳುವ ಅಗತ್ಯ ಇಲ್ಲ. ಶ್ರೀಯಂತ್ರಕ್ಕೆ ತುಂಬಾನೇ ಶಕ್ತಿ ಇದೆ. ಯಾವ ಮನೆಯಲ್ಲಿ ಪ್ರತಿದಿನ ಶ್ರೀಯಂತ್ರವನ್ನು ಪೂಜಿಸುತ್ತಾರೋ ಆ ಮನೆಯಲ್ಲಿ ಹಣದ ಸಮಸ್ಯೆ ಇರುವುದಿಲ್ಲ, ಹಣ ತುಂಬಿ ತುಳುಕುತ್ತಿರುತ್ತದೆ. ಈ ತಿಂಗಳಿನಲ್ಲಿ ಬರುವ ಶನಿವಾರಗಳಂದು ಗಂಡ ಹೆಂಡತಿ ಇಬ್ಬರು ಶಿವನ ದೇವಸ್ಥಾನದಲ್ಲಿ ಧ್ವಜಸ್ತಂಭದ ಸುತ್ತ ಐದು ಪ್ರದಕ್ಷಿಣೆ ಹಾಕಿದರೆ ಇಬ್ಬರ ಮಧ್ಯೆ ಇರುವ ಮನಸ್ತಾಪ ದೂರವಾಗುತ್ತದೆ. ಗಂಡ ಹೆಂಡತಿ ಸಂಬಂಧ ಬಲಪಡುತ್ತದೆ. ಈ ತಿಂಗಳಿನಲ್ಲಿ ಬರುವ ಶುಕ್ರವಾರಗಳಂದು ಒಂದು ಕಲ್ಲುಪ್ಪು ಪ್ಯಾಕೆಟ್ ಮನೆಗೆ ತಂದರೆ ತುಂಬಾನೇ ಒಳ್ಳೆಯದು. ಆ ಉಪ್ಪಿನ ಜೊತೆ ಲಕ್ಷ್ಮೀದೇವಿ ಕೂಡ ನಿಮ್ಮ ಮನೆಯೊಳಗೆ ಕಾಲಿಡುತ್ತಾಳೆ. ಮಾಡುವ ದಾನಗಳಿಗೆ ಕೋಟಿಪಟ್ಟು ಹೆಚ್ಚಿನ ಪುಣ್ಯಫಲ ಲಭಿಸುತ್ತದೆ. ಮುಖ್ಯವಾಗಿ ನೆಲ್ಲಿಕಾಯಿ ಗಿಡವನ್ನು ಪೂಜಿಸಿದರೆ ಆಯಸ್ಸು ಆರೋಗ್ಯ ಹೆಚ್ಚಾಗುತ್ತದೆ. ಈ ಹುಣ್ಣಿಮೆ ದಿನ ಯಾವ ಮನೆಯಲ್ಲಿ ಈ ಎಲ್ಲ ನಿಯಮಗಳು ಅನುಸರಿಸುತ್ತಾರೋ ಆ ಮನೆ ಅಷ್ಟೈಶ್ವರ್ಯದಿಂದ ತುಂಬಿ ತುಳುಕುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.